ವೈಟ್ ಬೀಡ್ಸಲ್ಲಿ ಕಾಂಬೋ ಸೆಟ್ನ ತೋರಿಸಿ ಅಂತ ತುಂಬ ಜನ ಕೇಳ್ತಿದ್ರಿ ಅಲ್ವಾ? ಎಸ್, ಬ್ಯೂಟಿಫುಲ್ ಆಗಿರುವಂಥ ಕಾಂಬೋ ಸೆಟ್ ಇವಾಗ ತಂದಿದ್ದೀನಿ. ಇದು ಸಪ್ರೇಟ್ ಆಗಿರೋದು, ಬಟ್ ನಾನು ಇದರಲ್ಲಿ ಕಾಂಬೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪಿಂಕ್ ಬೀಡ್ಸಲ್ಲಿ ಈ ಒಂದು ಹಾರ ತುಂಬ ದಿನ ಆಗಿದೆ ಸೋಲ್ಡ್ ಔಟ್ ಆಗಿ, ಇವಾಗ ಮತ್ತೆ ರೀಸ್ಟಾಕ್ ಮಾಡ್ತೀನಿ. ಗೋಲ್ಡ್ ಪಾಲಿಶಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ. ರಾಣಿ ಹಾರ ನಿಮಗೆ ಮರೂನ್ ಕಲರ್ಲಿ ಪ್ರೈಸ್ ಡೌನ್ ಆಗಿದೆ. ಹಾಗೇನೆ ಸಪ್ರೇಟ್ ಆಗಿ ಇವಾಗ ಹೊಸ ಡಿಸೈನಲ್ಲಿ ಬಂದಿರುವಂಥದ್ದು ಸೂಪರ್ ಆಗಿದೆ. ಆ್ಯಂಡ್ ಗ್ರೀನ್ ರಾಣಿ ಹಾರದಲ್ಲೂ ಕೂಡ ಅಷ್ಟೇ ತುಂಬಾನೇ ಪ್ರೈಸ್ ಡೌನ್ ಆಗಿ ಕೊಟ್ಟಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ
Hello, welcome back to my YouTube channel Adya Jewellery vlog. ಎಲ್ಲರೂ ಕೂಡ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಇದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ತೀರಾ, thank you so much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. I hope ನಿಮ್ಗೆಲ್ಲರೂ ಕೂಡ ಇಷ್ಟ ಆಗುತ್ತೆ. ತುಂಬಾ ಜನ ಸಿಲ್ವರ್ ಕಲರ್ ಸೆಟ್ ನ ತೋರಿಸಿ, ಸ್ಟೋನ್ ಸೆಟ್ ನ ತೋರಿಸಿ ಅಂತ ಕೇಳ್ತಾ ಇದ್ರಿ. ಆಕ್ಚುಲಿ ಅದು ಏಡಿ ಸ್ಟೋನ್ ಸೆಟ್ಟು. ಆ ಥರ ಒಂದಷ್ಟು ಒಂದು ಸೆಟ್ಟು ನಾನು ಮಿಸ್ ಮ್ಯಾಚ್ ಮಾಡಿ ಮಾಡಿರುವಂಥ ಸೆಟ್ಟು, ಅದನ್ನ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಗೈಸ್. ನೆನ್ನೆ ವಿಡಿಯೋದಲ್ಲಿ ನಾನು ಹೇಳಿದೆ ಶಾಪು ಇವತ್ತು ಓಪನ್ ಇರಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ಭಾನುವಾರ, ಅದೇ ಮಂಡೇ ಬಿಫೋರ್ ವಿಡಿಯೋ ಮಾಡ್ಕೊ ಇಟ್ಕೊಂತಿದ್ದೀನಿ. ಶಾಪಲ್ಲೇ ಇಟ್ಕೊಂಡು ಶಾಪ್ ಓಪನ್ ಇಲ್ಲ ಅಂತ ಅಂತಾರಲ್ಲ ಅಂತ ಅನ್ಕೋಬೇಡಿ. ಭಾನುವಾರ ಸಂಜೆ 5 ಗಂಟೆಗೆ ಶಾಪ್ ಓಪನ್ ಮಾಡ್ತೀನಿ. ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಆಚೆ ಹೋಗ್ಬೇಕಾಗಿ ಬಂದಿದೆ. ಹಾಗಾಗಿ ಆಫ್ಟರ್ 5 ಓ ಕ್ಲಾಕ್ ನೀವು ಬರ್ಬೋದು. shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258 ಆಗಿರುತ್ತೆ. ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ಈಗ ಮಾಧವರ್ತಕ ಮೆಟ್ರೋ ಇದೆ, ಮೆಟ್ರೋ ಇಂದ ಬಂದು ನೀವು ಆರಾಮ್ಸೆ ಬಸ್ಸಲ್ಲಿ ಬರ್ಬೋದು. ಬಸ್ ಸ್ಟಾಪ್ ಇಂದ walkable distance guys, just 2 minutes ಅಲ್ಲಿ ನೀವು ನಡ್ಕೊಂಡು ಬರ್ಬೋದು. ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ಮರೂನ್ ಕಲರ್ ಬೀಡ್ಸಲ್ಲಿ ಆಲ್ರೆಡಿ ಒಂದು ರಾಣಿ ಹಾರಮ್ನ ನಾನು ನಿಮಗೆ ತೋರಿಸಿದೆ. ಬಟ್ ಇದೊಂದು ಸ್ವಲ್ಪ ಸ್ಪೆಷಲ್ ಆಗಿ ಬಂದಿರುವಂಥದ್ದು. ಆ್ಯಂಡ್ ಡಿಸೈನ್ ಕೂಡ ಪ್ಯಾಟರ್ನ್ ಕೂಡ ತುಂಬಾ ಯುನೀಕ್ ಆಗಿ ಮಾಡಿದ್ದಾರೆ. ಪೆಂಡೆಂಟ್ ವೈಸ್ ಸೇಮ್ ಇದೆ, ಬಟ್ ಬೀಡಲ್ಲಿ ಬೀಡ್ಸ್ ಹಾಕಿದ್ರಲ್ಲ, ವೈಟ್ ಮತ್ತು ಗೋಲ್ಡನ್ ಬೀಡ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡೋದು. ಫಸ್ಟ್ ನಿಮಗೆ ಫುಲ್ಲು ಬರೀ ಮರೂನಲ್ಲಿ ಮಾತ್ರ ಇತ್ತು, ಮತ್ತು ಮಾಪ್ಗಳು ಕೂಡ ಒಂದು ಅಥವಾ ಎರಡೇ ಇತ್ತು. ಸೇಮ್ ಇದೆಲ್ಲ ಕೂಡ ಅಷ್ಟೇ, ಎರಡು ಮಾಪ್ಗಳು ಬರುತ್ತೆ. ಹಾಗೆ ಪೆಂಡೆಂಟ್ ಕೂಡ ತುಂಬ ಯೂನಿಕ್ ಆಗಿ ಮಾಡಿದ್ದಾರೆ. ಸ್ಟಾರ್ ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ತುಂಬ ಜನ ಲಕ್ಷ್ಮಿ ಪೆಂಡೆಂಟ್ ತೋರಿಸಿ ಅಂತ ಕೇಳ್ತೀರಾ, ಬಟ್ ನಿಮಗೆ ರಾಣಿ ಹಾರದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಸದ್ಯಕ್ಕಂತೂ ಇಲ್ಲ. ನೆಕ್ಸ್ಟ್ ಡೇಸಲ್ಲಿ ಏನಾದ್ರು ಬಿಟ್ಟರೆ ನಾನು ನಿಮಗೆ ಖಂಡಿತವಾಗಿ ಅಪ್ಡೇಟ್ ಮಾಡ್ತೀನಿ. ಕುಂದನ್ ಬೀಡ್ಸಲ್ಲಿ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇದು ರಿಯಲ್ ಪ್ರೈಸ್ ನಿಮಗೆ ಕುಂದನ್ ಜಡದಲ್ಲಿ ತಗೋತೀರಾ ಅಂತ ಅಂದರೆ 14,000 ಪ್ಲಸ್ ಇದರ ಪ್ರೈಸ್ ಇರುತ್ತೆ. ಬಟ್ ಇದರಲ್ಲಿ ಫಸ್ಟ್ ಕಾಪಿನ ನಾವು ತರಿಸಿರುವಂಥದ್ದು, ಪ್ರೀಮಿಯಂ ಕ್ವಾಲಿಟಿ ಬೀಡ್ಸಲ್ಲಿ ಮಾಡಿರೋದು. ಆ ಲೆಂತ್ ಬಂದ್ಬಿಟ್ಟು ನಿಮಗೆ 24 to 28 inches adjust ಮಾಡ್ಕೋಬೋದು ಅಷ್ಟಿರುತ್ತೆ. ಪ್ರೈಸು ₹1950, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಅದೇ ಥರ ಪ್ಯಾಟರ್ನಲ್ಲಿ ನಿಮಗೆ ಗ್ರೀನ್ ಕಲರಲ್ಲಿ ಬೇಕು ಅಂತ ಅಂದರೆ ಈ ಥರ ಒಂದು ಪ್ಯಾಟರ್ನಲ್ಲಿ ಫಸ್ಟು ಗ್ರೀನ್ ಕಲರಲ್ಲಿ 2300 ರೂಪಾಯಿಗೆ ನಾನು ಒಂದು ಹಾರಮ್ನ ಬಿಟ್ಟಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಸೇಲ್ ಆಗಿತ್ತು. ಎಸ್, ಈಗ ಪ್ರೈಸ್ ಡೌನ್ ಮಾಡಿ ಸ್ವಲ್ಪ ಪ್ಯಾಟರ್ನ ಸ್ವಲ್ಪ ಚೇಂಜ್ ಮಾಡಿ ಪ್ಯಾರಟ್ ಗ್ರೀನ್ ಕಲರಲ್ಲಿ ಬಿಟ್ಟಿದ್ದಾರೆ. ಸೊ ಇದನ್ನು ಕೂಡ ಅಷ್ಟೇ ತುಂಬ ಯುನೀಕ್ ಆಗಿದೆ. ಹಾಗೆ ಇಯರಿಂಗ್ಸ್ ಕೂಡ ಅಷ್ಟೇ, ಎರಡು ಕೂಡ ಒಂದೇ ಥರನೇ ಬರುತ್ತೆ.
ಮತ್ತು ಇದರಲ್ಲಿ ಐದು ಮಾಪ್ಗಳು ಬರುತ್ತೆ. ಇದು ಕೂಡ ಅಷ್ಟೇ ಗೈಸ್, ನಿಮಗೆ 24 to 28 inches ಇರುತ್ತೆ. ನೀವು ಅಡ್ಜಸ್ಟಬಲ್, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಎಲ್ಲ ಥರ ಒಂದು ಗ್ರ್ಯಾಂಡ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಯಾವುದೇ ಕಲರ್ ಸ್ಯಾರಿಗೂ ಕೂಡ, ಇದು ಎಲ್ಲ ಕಲರ್ ಸ್ಯಾರಿಗೂ ಕೂಡ ಮ್ಯಾಚ್ ಆಗೋವಂಥ ಬ್ಯೂಟಿಫುಲ್ ಆಗಿರುವಂಥ ನೆಕ್ ಪೀಸು. ಮಲ್ಟಿ ಕಲರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಹಾಗೆ ಹೇಳ್ದಂಗೆ ಪ್ರೈಸ್ ಡೌನ್ ಮಾಡಿದ್ದಾರೆ. ಜಸ್ಟ್ ರುಪೀಸು ₹1799, 1799 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಹಾರಮ್ನ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ತುಂಬಾ ಆಫರ್ ಪ್ರೈಸು. ಈ ಒಂದು ಆಫರ್ ಪ್ರೈಸ್ನ ಮಿಸ್ ಮಾಡ್ಕೋಬೇಡಿ. ಇನ್ನೂ ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಬೀಡ್ಸ್ ಹಾರಮ್ಮು, ಶುಗರ್ ಬೀಡ್ಸಲ್ಲಿ ಇರುವಂಥದ್ದು. ಸೋಲ್ಡ್ ಆಗಿ ಸುಮಾರು ದಿವಸ ಆಗಿತ್ತು. ಎಸ್, ನಾನು ಸೋಲ್ಡ್ ಆಗಿದೆ ಇಲ್ಲ ಅಂತ ಹೇಳ್ತಿದ್ದೆ. ಇವಾಗ ಬಂದಿದೆ, ತುಂಬ ಚೆನ್ನಾಗಿದೆ ಗೈಸ್. ಇದು ಸೇಮ್ ಪ್ಯಾಟರ್ನಲ್ಲಿ ಸೇಮ್ ಒಂದು ಅದೇ ಗೋಲ್ಡ್ ಪಾಲಿಶಲ್ಲಿ ರೀಸ್ಟಾಕ್ ಮಾಡಿಸಿರುವಂಥದ್ದು. jumka ಕೂಡ ಅಷ್ಟೇ, ಇದಕ್ಕೊಂದು ಸ್ವಲ್ಪ ಪ್ಯಾಟರ್ನ್ ಚೇಂಜ್ jumka ಬರುತ್ತೆ. ಆ್ಯಂಡ್ ಪೆಂಡೆಂಟ್ ಸೈಜು ಸ್ವಲ್ಪ ಬಿಗ್ ಸೈಜ್ ಆಗಿರೋದ್ರಿಂದ ಅದಕ್ಕೆ ತಕ್ಕನಾಗಿ ಅದೇ ಥರ ಒಂದು ಜುಮ್ಕಾನ ಇವರು ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ನೀವು, ನಕ್ಷಿ ಡಿಸೈನ್ ಪೆಂಡೆಂಟು ವೈಟ್ ಮತ್ತು ಪಿಂಕ್ ಕಲರ್ ಬೀಡ್ಸಲ್ಲಿ ಲಾಸ್ಟಲ್ಲಿ ಬರುತ್ತೆ. ಬಂಚ್ ಆಫ್ ಬೀಡ್ಸ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಲೆಂತ್ ಕೂಡ ಅಷ್ಟೇ 24 to 28 inches ಬರುತ್ತೆ. ಸೈಡ್ ಒಂದು ಲಕ್ಷ್ಮಿ ಮಾಪು ಹಿಂದೆ ಬರುತ್ತೆ. ಆ್ಯಂಡ್ ಪ್ರೈಸ್ ಕೂಡ ಸೇಮ್ ಪ್ರೈಸ್ ಇದೆ, ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹1200 free shipping. ನೀವು ಇಲ್ಲಿ ನೋಡಿದ್ರೆ 3D ಅಲ್ಲಿ ನಿಮಗೆ ಲಕ್ಷ್ಮಿ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಗೋಲ್ಡಲ್ಲಿ ನಿಮಗೆ ಕಾಂಬೋ ಬೇಕು ಅಂತ ಅಂದರೆ, ಇದರಲ್ಲಂತೂ ಎಲ್ಲೂ ಕೂಡ ಒಂದು ಸಿಂಗಲ್ ಸ್ಟೋನ್ ಕೂಡ ನಿಮಗೆ ಬರೋದಿಲ್ಲ. ಆಲ್ರೆಡಿ ಇದರಲ್ಲಿ ನೀವು ಬಾಲ್ ಚೈನಲ್ಲಿ ನೀವು ಇದು ಒಂದು ಪೆಂಡೆಂಟ್ನ ನೋಡಿರ್ತೀರ. ಬಟ್ ಎಸ್, ಇವಾಗ ಸ್ವಲ್ಪ ನಕ್ಷಿ ಡಿಸೈನ್ ಯುನಿಕ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ನಕ್ಷಿ ಡಿಸೈನ್ ಪ್ಯಾಟರ್ನಲ್ಲಿ ತರಿಸಿರುವಂಥದ್ದು. ಈ ಇಯರಿಂಗ್ಸಲ್ಲಿ ಮೂರಿರೋ ಅಂಥ ಹರಳುಗಳು ಬಿಟ್ಟರೆ ಅದು ರೂಬಿ ಮತ್ತು ಗ್ರೀನು, ಇನ್ನು ಎಲ್ಲೂ ಕೂಡ ಒಂದು ಸಿಂಗಲ್ ಕೂಡ ನಿಮಗೆ ಯಾವುದೇ ಸ್ಟೋನ್ಸು ಕೂಡ ಇರೋದಿಲ್ಲ. Full gold polish, full gold combo ಆಗಿರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಗೋಲ್ಡ್ ಬೀಡ್ಸ್ ಇದೆಯಲ್ಲ ರಿಂಗ್ ಟೈಪಲ್ಲಿ, ಅದು ಕೂಡ ಅಷ್ಟೇ ತುಂಬ ಒಂದು ಹೈಲೈಟ್ ಆಗಿ ನಿಮಗೆ ಲುಕ್ನ ಕೊಡುತ್ತೆ. ಸಿಂಪಲ್ ಅಂತ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ತುಂಬ ಹೆವಿ ಬೇಡ ನಮಗೆ, ಗ್ರ್ಯಾಂಡ್ ಬೇಡ ಅಂತ, ಅವರು ಡೆಫಿನೆಟ್ಲಿ ಈ ಒಂದು ಕಾಂಬೋನ ಚೂಸ್ ಮಾಡ್ಕೋಬೋದು ಗೈಸ್. ಸಕ್ಕದಾಗಿದೆ. ಹಾಗೆ ಪ್ರೀಮಿಯಂ ಕ್ವಾಲಿಟಿ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ನಿಮಗೆ ಒಂದು ಗ್ರ್ಯಾಂಡ್ ಎತ್ನಿಕ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಇದರಲ್ಲಿ ನಿಮಗೆ short neck piece, long haram with earrings ಬರುತ್ತೆ. Price just ₹850 free shipping ಆಗುತ್ತೆ. ತುಂಬ ಜನ ಕೇಳ್ತಿದ್ರಿ, ಮ್ಯಾಮ್ ನಮಗೆ ವೈಟ್ ಸ್ಟೋನಲ್ಲಿ ಬೇಕು, ಸಿಲ್ವರ್ ಕಲರಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ಅದು ವೈಟ್ ಸ್ಟೋನ್ ಸಿಲ್ವರ್ ಕಲರ್ ಅಲ್ಲ ಗೈಸ್, ಆ್ಯಕ್ಚುಲಿ ಅದು AD stone set ಆಗಿರುತ್ತೆ. ಇದಕ್ಕೆ ನಾನು ಕಾಂಬೋ ಮಾಡಿದ್ದೀನಿ. ಇದಕ್ಕೆ ಈ ಇಯರಿಂಗ್ಸ್ ಬರುತ್ತೆ, ಇದು ಸಪ್ರೇಟು. ಆ್ಯಂಡ್ ಇದಕ್ಕೆ ಈ ಇಯರಿಂಗ್ಸ್, ನೆಕ್ ಪೀಸ್ಗೆ ಈ ಒಂದು ಇಯರಿಂಗ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಹೈ ಪ್ರೀಮಿಯಂ ಕ್ವಾಲಿಟಿಲಿ ಇದು ನಿಮಗೆ ಸಿಗುತ್ತೆ. ಆ್ಯಕ್ಚುಲಿ ಕಾಂಬೋ ಬಂದ್ಬಿಟ್ಟು ತುಂಬ ತುಂಬ ಚೆನ್ನಾಗಿ ಯೂನಿಕಾಗಿ ಕಾಣ್ತಿರೋವಂಥ ಕಾಂಬೋ. ನೀವೇನಾದರೂ ಫಂಕ್ಷನ್ಗೆ ಅಥವಾ ನೈಟ್ ಏನಾದರೂ ಪಾರ್ಟಿಗಳಿಗೆ ಅಥವಾ ರಿಸೆಪ್ಷನ್ ಲುಕ್ಗೆ ನಮಗೆ ಸಿಂಪಲಾಗಿ ಬೇಕು ಅಂದರೆ ಡೆಫಿನೆಟ್ಲಿ ನೀವು ಇದನ್ನು ಚೂಸ್ ಮಾಡ್ಬೋದು. ಆ್ಯಂಡ್ ಪೆಂಡೆಂಟ್ ಇಲ್ಲ ಇಲ್ಲ ಇದಕ್ಕೆ ಆ್ಯಕ್ಚುಲಿ ಲಾಂಗ್ ಹಾರಮ್ಗೆ ನಾನ್ ಪೆಂಡೆಂಟ್ ಬರುತ್ತೆ. ಚಿಕ್ಕದಕ್ಕೆ ನಿಮಗೆ ಫ್ಲವರ್ ಟೈಪಲ್ಲಿ ಬರುತ್ತೆ.
ಆ್ಯಂಡ್ ನೀವು ಇದನ್ನು ಸಪ್ರೇಟಾಗಿ ಬೈ ಮಾಡ್ತೀರಾ ಅಂದರೆ long haram with ಇಯರಿಂಗ್ಸ್ ಬಂದ್ಬಿಟ್ಟು ₹1150 ಆಗುತ್ತೆ. ಇದಕ್ಕೆ ಈ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ನೀವು ಶಾರ್ಟನ್ನು ಮಾತ್ರ ಬೈ ಮಾಡ್ತೀವಿ ಅಂತ ಅಂದರೆ ₹799, ₹791 ಶಾರ್ಟ್ ಆಗುತ್ತೆ. ನೀವು ಎರಡನ್ನೂ ಕಾಂಬೋದಲ್ಲಿ ನಾವು ಬೈ ಮಾಡ್ತೀವಿ ಅಂದರೆ, ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ನೀವು ಸಿಂಗಲ್ ತೊಗೊಳೋದಕ್ಕಿಂತ ಕಾಂಬೋ ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು. ಎರಡು ನೀವು ಸಪ್ರೇಟಾಗಿ ತೊಗೊಳ್ಳೋದ ಒಟ್ಟಿಗೆ ಕಾಂಬೋ ತಗೋತೀವಿ ಅಂತ ಅಂದರೆ 1900 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋನ ನಾನು ಕೊಡ್ತಾ ಇದ್ದೀನಿ.
I hope ಇವತ್ತು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ತುಂಬಾನೇ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಎಸ್ಪೆಷಲಿ ಏಡಿ ಸ್ಟೋನ್ ಸೆಟ್ ತುಂಬಾ ಚೆನ್ನಾಗಿತ್ತು. ನಂಗೂ ಕೂಡ ತುಂಬಾ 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 ಇಷ್ಟ ಆಯ್ತು. ಅಂಡ್ ಗೋಲ್ಡ್ ಪಾಲಿಶ್ ಸೆಟ್ ಅದನ್ನು ಕೂಡ ಸಖತ್ತಾಗಿತ್ತು. ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ವಿಡಿಯೋಸ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.